ಯುವ ನಿಧಿಯನ್ನ ನಾಳೆ ಅಧಿಕೃತವಾಗಿ ನೋಂದಣಿ ಕಾರ್ಯಗಳು ಆರಂಭವಾಗುತ್ತೆ. ನೋಡಿ, ಯಾರೆಲ್ಲ ನಿರುದ್ಯೋಗ ಯುವಕರು ಇದ್ದಾರೆ, ನಾನು ಹೇಳ್ದೆ ಆಲ್ರೆಡಿ ಡಿಗ್ರಿ ಹೋಲ್ಡರ್ಸ್, ನಾವು ಡಿಗ್ರಿ ಮಾಡಿದೀವಿ, ಕೆಲಸ ಹುಡುಕ್ತಾ ಇದೀವಿ, ಕೆಲಸ ಸಿಗ್ತಾ ಇಲ್ಲ, ಕೆಲಸ ಕಲ್ದು ಅಲ್ದು ಸಾಕಾಗ್ತಾ ಇದೆ ಅಂತ. ನಿಮಗೆ ಕೆಲಸ ಸಿಗೋವರೆಗೂ ಮಾತ್ರ, ಕೆಲಸ ಸಿಕ್ಕ ಮೇಲೆ ಮತ್ತೆ ಅಮೌಂಟ್ ಕೊಡ್ತಾರೆ ಅಂತಲ್ಲ, ಕೆಲಸ ಸಿಗೋವರೆಗೂ ನಿಮ್ಮ ಖರ್ಚು ವೆಚ್ಚಗಳನ್ನ ನೀಗಿಸೋದಿಕ್ಕೆ ಅಂತ ಕೊಡೋದಿದು ಪದವೀಧರರಿಗೆ. ಎರಡ್ ಸಾವಿರದ ಇಪ್ಪತ್ತೆರಡು ಹಾಗೆ ಇಪ್ಪತ್ತ್ ಮೂರರಲ್ಲಿ ಉತ್ತೀರ್ಣರಾಗ್ಬೇಕು, ಪಾಸ್ ಔಟ್ ಆಗಿರ್ಬೇಕು, ಅವ್ರಿಗ್ ಮಾತ್ರ. ಕಾಲಾವಕಾಶ ಎಷ್ಟು? ಆರು ತಿಂಗಳು. ಉದ್ಯೋಗ ಸಿಗದೆ ಇರೋರ್ಗೆ ಈ ಯುವ ನಿಧಿ ಅಪ್ಲೈ ಆಗತ್ತೆ. ವೃತ್ತಿಪರ ಕೋರ್ಸ್ ಸೇರಿದಂತೆ ಎಲ್ಲಾ ಪದವೀಧರರಿಗೂ ಕೂಡ ಯುವ ನಿಧಿ ಅಪ್ಲೈ ಆಗತ್ತೆ. ರಾಜ್ಯದ ಎಲ್ಲಾ ಪದವೀಧರರು ಕೂಡ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿನ ಪಡೆದುಕೊಳ್ಬಹುದು. ಇಲ್ಲಿ ಒಂದೂವರೆ ಸಾವಿರ ಹಾಗೆ ಮೂರು ಸಾವಿರ ಡಿಪ್ಲೊಮೊ ಪದವೀಧರರಿಗೆ ಮಾಸಿಕ ಸಾವಿರದ ಐನೂರು ರೂಪಾಯಿ ನಿರುದ್ಯೋಗ ಭತ್ಯೆಯನ್ನ ಕೂಡ ನೀಡಲಾಗುತ್ತೆ. ಈ ಭತ್ಯೆಯಲ್ಲಿ ಉದ್ಯೋಗ ಸಿಗುವವರೆಗೂ ಕೂಡ, ಅಂದ್ರೆ ಎರಡು ವರ್ಷಗಳ ಅವಧಿಗೆ, ಆರು ತಿಂಗಳು ನಿಮಗೆ ಟೈಮ್ ಕೊಡ್ತಾರೆ ಹುಡ್ಕೊಳ್ಳೋಕೆ, ಎರಡು ವರ್ಷ ನಿಮಗೆ ಟೈಮ್ ಇರುತ್ತೆ. ಅದಾದ ನಂತರ ನಿಮ್ಗೆ ಯುವ ನಿಧಿಯ ಅಮೌಂಟ್ ಕೂಡ ಸಿಗಲ್ಲ. ಇದೇನ್ ಕೊಡೋದು ನಿಮಗೆ ಮೋಜು ಮಸ್ತಿ ಮಾಡಿ ಅಂತಲ್ಲ, ಸ್ವಲ್ಪ ಸ್ವಯಂ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ಕೊಳ್ಳಿ. ನಿರುದ್ಯೋಗಿಗಳು ಯಾರೆಲ್ಲ ಇದ್ದಾರೆ ಖರ್ಚು ವೆಚ್ಚಗಳು ಭರಿಸ್ಲಿ ಅವ್ರಿಗೆ ಅಂತ. ಮೀನ್ಸ್ ಖರ್ಚು ವೆಚ್ಚ ಅಂದ್ರೆ ಫ್ರೆಂಡ್ಸ್ ಜೊತೆಗೆ ಹೋಗ್ಲಿ, ಸುತ್ತಾಡ್ಲಿ, ತಿರ್ಗಾಡ್ಲಿ ಅನ್ನೋ ಕಾರಣಕ್ಕಲ್ಲ. ನೀವು ಇಂಟರ್ವ್ಯೂ ಅಟೆಂಡ್ ಮಾಡ್ತಾ ಇರ್ತೀರಾ, ಬೇರೆ ಬೇರೆ ಊರುಗಳಿಗೆ ಇಂಟರ್ವ್ಯೂಗಂತ ಹೋಗ್ತೀರಾ. ಸೊ ಅಲ್ಲಿ ಹೋದಂತಹ ಸಂದರ್ಭದಲ್ಲಿ ನಿಮಗೆ ಯಾವುದೇ ರೀತಿಯಾದಂತಹ ಈ ಅಮೌಂಟ್ ವಿಚಾರದಲ್ಲಿ ನಮ್ಮ ಹತ್ರ ದುಡ್ಡಿಲ್ಲ, ಕೆಲಸ ಹುಡ್ಕಕ್ಕಾಗ್ತಿಲ್ಲ, ಈ ತರದ ಒಂದು ವಿಚಾರಗಳು ಹೋಗ್ಲಿ ಅಂತ ಸ್ವಲ್ಪ ಮಟ್ಟಿಗಾದ್ರೂ ಉಪಯೋಗ ಆಗ್ಲಿ ಕೆಲಸ ಸಿಗೋವರೆಗೂ, ಅದು ನಿರುದ್ಯೋಗಿಗಳಿಗೆ ಅಂತ ಈ ಸ್ಕೀಮ್ ಮಾಡಿರೋದು. ಇದು ಎರಡು ವರ್ಷಗಳಿಗೆ ಮಾತ್ರ ಸೀಮಿತ ಆಗಿರುತ್ತೆ. ಈಗ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಆಗ್ತಾ ಇದೆ, ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತೈದರಿಂದ ಇಪ್ಪತ್ತಾರು ಒಳಗೆ, ಅಷ್ಟ್ರ ಒಳಗೂ ನೀವು ಸೋಂಬೇರಿತನ ಬಿದ್ದು ಹೆಂಗೂ ಸರ್ಕಾರ ದುಡ್ಡು ಕೊಡ್ತಾ ಇದೆ ಮೂರ್ ಸಾವಿರ ಅಂತ ಮನೇಲೇ ಕುತ್ಕೊಳ್ಳೋದಲ್ಲ, ಹೋಗಿ ಕೆಲ್ಸ ಹುಡುಕ್ಬೇಕು ಪದವೀಧರರು. ನೀವೇ ಏನಾದ್ರೂ ಉದ್ಯೋಗವನ್ನ ಸ್ಟಾರ್ಟ್ ಮಾಡ್ತೀರಾ ಅಂದ್ರೂ ಕೂಡ ಹೆಲ್ಪ್ ಆಗುತ್ತೆ ಸರ್ಕಾರದ ಯೋಜನೆಗಳಿಗೆ ಅನುಗುಣವಾಗಿ ಅಂತ ಹೇಳಿದ್ದಾರೆ.